ನಮಸ್ಕಾರ ರೀ. ಯಾವ್ದು ಇದು ರಾಜ್ಯಾಧ್ಯಕ್ಷ BJPದ ಭಾರಿ ದೊಡ್ಡ ಬಿಡ್ರಿ. ನಾನು ನೋಡಾಕತ್ತೇನೆ 6 ತಿಂಗಳಿಗೆ ಒಂದು ಯಾವ್ದಾರ ಸೀರಿಯಲ್ ಸಹಿತ ಒಂದು 6 ತಿಂಗಳಿಗೆ ಒಂದು ಸೀನರ ಮುಗಿತೈತ್ರಿಪ್ಪ. ಇವ್ರದ್ದು ಏನು ಮುಗಿಯನ ಹೊಲ್ತ. ನಾವು ನೋಡಾಕತ್ತೀವಿ ಹಂಗೆ ಜಗ್ಗ ಜಗ್ತಾರೆ ಜಗ್ಗ ಜಗ್ತಾರೆ ಜಗ್ಗ ಜಗ್ತಾರೆ. ಅದು ಹೈಕಮಾಂಡ್ ಏನು ಅಂತ ಪವರ್ಫುಲ್ ಐತು ಅಲ್ಲೋ ಅದ ಗೊತ್ತಾಗೋದು, ಡೌಟ್ ಬರಾಕತ್ಬಿಟ್ಟೈತಿ. ಯಾಕಂದ್ರೆ ಇದು ಏನ್ರಿ ಒಂದು ಲೆಕ್ಕರ ಬೇಕಲ್ಲ, ಒಂದು ದಿನಕ್ಕೆ ಇಷ್ಟಕ್ಕೆ ಇಷ್ಟು ದಿನ ಅಂತೇಳಿ. ನಾವು ಕಾದ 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 TV ಅವರು ನೋಡ್ಬೇಕು. ನೀವು ಯಾವ್ದಾರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಿ, TV open ಮಾಡಿರಿ, ಯೂಟ್ಯೂಬ್ದಾಗಂತೂ ಕೇಳಬೇಡ್ರಿ. ದಿನ ಒಂದೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕ್ಷಣಗಣನೆ ಅನ್ಕೊಂತನ ಒಂದು ವಾರ ಹೊಡಿತಾರೆ ಅವರು. ಇವರು ಅಡ್ಡಾಡಿ ಅಡ್ಡಾಡಿ ದೆಲ್ಲಿಗೆ ಅಡ್ಡಾಡಿ ಪೆಟ್ರೋಲ್ ವೇಸ್ಟ್, ಅದು ವೇಸ್ಟ್. ಯಾಕೆ ಬೇಕಂತ ಹೇಳ್ರಿ ಇಷ್ಟೆಲ್ಲ ಖರ್ಚು? ಸುಮ್ಮನೆ ಅದಕ್ಕಿಂತ TV ನೋಡೋದು ಬಿಡೋದು ವಾಸಿ. ಯಾಕಂದ್ರೆ ಏನು ಮಾಡಿದ್ರು ಇವ್ರಂದ್ರೆ ಸುಧಾರಿಸೋದಿಲ್ಲ ಅಲ್ರಿ. ನಮ್ಗೆ ಒಂದು ಹೇಳ್ರಿ, ಈಗ ಮಾಡಬೇಕಂತಿದ್ರೆ ಯಾರು ಮಾಡ್ರಿ, ಪ್ರತಾಪ್ ಸಿಂಹ ಅಂತವ್ರು ಮಾಡ್ರಿ, ಅನಂತ್ ಕುಮಾರ್ ಹೆಗಡೆ ಅಂತವ್ರು ಮಾಡ್ರಿ, ನಿಮಗೆ ಬೇಕಾದಾಗಲಿ. ಸಿದ್ದರಾಮಯ್ಯ ಅವರದ ಪ್ರತಿಯೊಂದು ಅವ್ರು ಏನು ಹೇಳ್ತಾರಲ್ಲ ಅದು ಕರೆಕ್ಟಾಗಿ ವಿರೋಧ ಮಾಡ್ತಾರೆ. ಅವ್ರು ಹುಲಿ ಹುಲಿ ಇದ್ದಂಗೆ ರೀ, ಒಬ್ಬ ಸಿಂಹ ಒಬ್ಬ ಹುಲಿ. ಆಮೇಲೆ ಹಿಂದುತ್ವದ ಪರವಾಗಿ ಹುಟ್ಟಿದಂಥ ಒಂದು BJP ಪಕ್ಷದಾಗ ಇವತ್ತಿನ ದಿನ ಹಿಂದುತ್ವ ಮಾತಾಡಕತ್ತೀರಿ ನೀವು, ಹಿಂದುತ್ವ ನಾಯಕರನ್ನ ಹೊರಗೆ ಹಾಕತ್ತೀರಿ. ಏನಿದ್ರ ಅರ್ಥ ನೋಡ್ರಿ. ನಾನು ಇನ್ನು ಹೇಳಕ್ಕೆ ಇಷ್ಟಪಡ್ತೀನಂದ್ರೆ, ನೀವು ರಾಜ್ಯಾಧ್ಯಕ್ಷರು ಮಾಡೋದ್ರ ಅಧ್ಯಕ್ಷ ಅಂದರೆ ಒಂದು ದೊಡ್ಡ ಸ್ಥಾನ ಅದು, ಮನೆ ಹಿರಿಯ ಅಪ್ಪನ ಸ್ಥಾನ ಅದು, ಹಿರಿಯ ಅಜ್ಜ ಅಪ್ಪ ಇರ್ತಾರಲ್ಲ ಹಂಗೆ. ಅಂಥ ಸ್ಥಾನದಾಗ ಖಡಕ್ ಇದ್ದವ್ರು ಇರ್ಬೇಕ್ರಿ ಯಾವಾಗಲೂ. ನೀವು ಸೆಟ್ಟಿಂಗ್ ಮಾಡ್ಕೊಂಡು ಹೋದ್ರೆ ಅದು ಅವನಿಗೂ ಒಳ್ಳೇದಲ್ಲ, ಇವನಿಗೂ ಒಳ್ಳೇದಲ್ಲ. ಅದಕ್ಕೆ ಹಗ್ಗಕ್ಕೆ ಹಗ್ಗ ಮುರಿಯಂಗಿಲ್ಲ, ಕೋಲ್ ಜರಂಗಿಲ್ಲ, ಹಗ್ಗಕ್ಕೂ ಒಳ್ಳೇದಲ್ಲ ಕೋಲಿಗೂ ಒಳ್ಳೇದಲ್ಲ ಅಂತ ಪರಿಸ್ಥಿತಿ ಐತಿ ಇವತ್ತಿನ ದಿನ ಕರ್ನಾಟಕದಾಗ. ಅದಕ್ಕೆ ನಾ ಹೈಕಮಾಂಡಿಗೆ ಏನು ವಿನಂತಿ ಮಾಡ್ಕೊತೇನೆಂದ್ರೆ, ಆದಷ್ಟು ಜಲ್ದಿ ಪ್ರಕ್ರಿಯೆಯನ್ನು ಮಾಡಿರಿ. ಯಾಕಂದರೆ ಅದು AI ಯುಗ ಇದೆ ಇವತ್ತಿನ ದಿನ. ಎಲ್ಲ ಪಟ್ ಪಟ್ ಈ ನಮ್ಮ ಜನಕ್ಕೆ ಪೇಷನ್ಸ್ ಕಡಿಮೆ ಐತಿ. ನೀವು ಎಲ್ಲ ಅಡ್ಡಾಡಿ ಸಂಗ್ರಹ ಮಾಡಿ ಅದೇನೋ ನಿಮಗೆ ಬೇಕಾಗಿದ್ದು ಮಾಡಿ, ನಿಮ್ಮ ಥೇರಿ ಗೊತ್ತ ಜನ ಮರಿತಾರ ಅನ್ನೋದು ಒಂದು ಥೇರಿ ಐತಿ ನಿಮ್ಮ ಕಡೆ. ಅದು ಭಾಳ ದಿನ ನಡೆಯಂಗಿಲ್ಲ ರೀ, ಜನ ನಿಮ್ಮನ್ನ ಮರಿತಾರೆ ನಾಳೆಗೆ. ಆದಷ್ಟು ಜಲ್ದಿ ಮಾಡಿರಿ, ಯಾಕಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ನಮ್ಮ ಜನರಿಗೆ ತಡ್ಕೊಳಕ್ಕಾಗಲ್ದು. ಈಗ ಒಂದು ಅಭಿವೃದ್ಧಿ ಇಲ್ಲ, ಒಂದು ರೋಡ್ ಇಲ್ಲ. ಹೋಗೋ ರೋಡ್ನಾಗ ಬಿದ್ದು ಸಾಯಕತ್ತಾರ ಜನ. ಗಾಡಿಗೆ ಮೇಲಿಂದ ನಡ್ಕೊಂಡು ಹೊಂಟ್ರೆ ಬಿದ್ದಾರ ಮೊನ್ನೆ. ಇಂಥವೆಲ್ಲ ಪೇಪರ್ನಾಗ ವರದಿ ಆಗಕತ್ತಾವ. ಅದ್ರ ಸಂಬಂಧ ನೋಡ್ರಿ, ಆದಷ್ಟು ಜಲ್ದಿ ಬದಲಾವಣೆ ಮಾಡಿರಿ.